ಹಾಂ, ಇಲ್ಲೇ ಇರ್ತೀಯಪ್ಪ ನೀನು, ಇಲ್ಲೇ ಇರ್ತೀನಿ ಅಂತೀಯ, ಎಲ್ಲೆಲ್ಲಿ ಹೋಗ್ತೀಯ ನೋಡು. ಅಲ್ಲೆಲ್ಲ ಗಲೀಜು ಮಾಡಬೇಡ, ತಾತ ಬಂದು ಬೈತೈತ್ ನೋಡ್ಕ ಆಮೇಲೆ. Thank you thank you Syed, thank you so much ಪಾ. Thank you ಮತ್ತೆ ಜಾಯ್ನ್ ಆಗಿದ್ದಕ್ಕೆ, thank you so much. ಮಳೆ ಬರ್ತಿದ್ಯಾ ಆ ಕಡೆ? ಮಳೆ ಏನಾದರೂ ಬರೋ ಥರ ಕ್ಲೈಮೇಟ್ ಏನಾದರೂ ಚೇಂಜ್ ಆಗಿದೆಯಾ? ಹೇಳು ಹೇಳು. ಕೊಡು ಕೊಡು, ಲೈಕ್ ಕೊಡು ಹಾಗೆ. ಅಯ್ಯಪ್ಪ, ಇದು ನೋಡು ಎಂಥ ಸರ್ಕಸ್. ಮುದ್ದು ಬಾ ಬಾ, ಅದು ಎತ್ತಿಕ್ಬಿಟ್ ಬಾ ಮಗನೇ ಜಗ್ಗೆಲ್ಲ. ಮುದ್ದು ಮ್ಯೂಟ್ ಇಟ್ಬಿಟ್ಟು ಎಲ್ಲರನ್ನೂ welcome ಮಾಡ್ತಾ ಇದ್ದೀನಿ. ಅಯ್ಯೋ ರಾಮ, thank you ಅಣ್ಣ, thank you so much ಲೈವಿಗೆ join ಆಗಿದ್ದಕ್ಕೆ. ಊಟ ಮಾಡಿದ್ರಾ ಸೋಮತಮ್ಮ? Hi, thank you so much ಲೈವಿಗೆ join ಆಗಿದ್ದಕ್ಕೆ. ನಿಂದು ಊಟ ಆಯಿತು ಸೋಮತಮ್ಮ? Thank you, thank you. Mute mute ಇಟ್ಟುಬಿಟ್ಟಿದ್ದೀನಿ. ಊಟ ಆಯಿತು, ನಿಮ್ಮದು ಆಗಿದೆ ಅಣ್ಣ? ನಂದು ಊಟ ಎಲ್ಲ ಆಯಿತು ಆಯಿತು ಆಯಿತು. ಬಾಪ್ಪ ಕಂದ, ಪಚ್ಚಣಿಯ ಬಾ. ಮತ್ತೆ ಎಂತ ಅಣ್ಣ ಸಮಾಚಾರ? ಏನು ತಿಂದ್ರಿ ನೀವು ಊಟ? ಬೇಡ ಬೇಡ, ಅದೆಲ್ಲ ಎತ್ತಿಡು, ಮತ್ತೆ ಎಳ್ದಿಡ್ಬೇಡ ನೀನೆಲ್ಲ. ಅನಿಕಾ ತಂಗಿ ರಾಖಿ ಕಳಿಸಿದ್ರು, ನೋಡಿದೆ ನೋಡಿದೆ. ರಾಖಿ ಮತ್ತು ವಾಲೆಟ್ ಎಲ್ಲ ಕಳಿಸಿದ್ದಾರೆ, ನೋಡಿದೆ ಅಣ್ಣ, ನೋಡಿದೆ. ನೈಸ್, ಚೆನ್ನಾಗಿದೆ. ಹ್ಞೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಾ. ಬಾಪ್ಪ ಕಂದ, ಇದೆಲ್ಲ ಎತ್ತಿಡು.
ಬಾಯ್ಲಿ. ಹದಿನೈದು ದಿನದ ಕೆಳಗೆ ಅವರ ಲೈವ್ ಹೋಗಿದ್ದೆ, ಆಗ ಅಡ್ರೆಸ್ ಇಸ್ಕೊಂಡ್ರು ಕಳಿಸಿದ್ರು. ಇವತ್ತು ಕೊಟ್ಟಿದ್ದಾನೆ ಕೊರಿಯರ್ ಬಡ್ಡಿ ಮಗ. ಹ್ಞೂ ಅಣ್ಣ, ಕೊಡೋದೇ ಇಲ್ಲ ಅವರು. ಎಷ್ಟು ಹೊತ್ತು ಎಷ್ಟು ಲೇಟ್ ಮಾಡ್ತಾರೆ ಗೊತ್ತಾ? ಬಂದಿದ್ರು ಇಲ್ಲ ಅನ್ನೋದು ಇದೇ ಥರನೇ ಸತಾಯಿಸ್ತಾರೆ ಸುಮ್ಮನೆ. ಹ್ಞೂ ನೋಡಿ ನೋಡಿ ಎಷ್ಟು ದಿವಸ ಆಗಿದೆ ಅಲ್ಲಿಗೆ. ಯಾವ ಊರಣ್ಣ ಅವ್ರದ್ದು? ಅನಿಕಾ ಅವ್ರದ್ದು ಯಾವ ಊರು? ಅದು ನನ್ನ ಫ್ರೆಂಡು ಏನೋ ಕೊರಿಯರ್ ಮಾಡೋಕೆ ಹೋಗಿದ್ದ, ಅವನ ಕೈಯಲ್ಲಿ ಕಳಿಸಿದ್ದೆ ಕಳಿಸಿದ್ದಾನೆ. ಓಹೋ ಹೌದಾ, ಓಕೆ ಓಕೆ. ಹಾಯ್ ಹಾಯ್ ಮೈಸೂರಾ? ಓಕೆ ಓಕೆ. ಹಾಯ್ ಮನೆ ಮಗಳು, hi, thank you so much ಲೈವಿಗೆ join ಆಗಿದ್ದಕ್ಕೆ. ಊಟ ಆಯ್ತಾ ಮನೆ ಮಗಳು? ನಂದು ಆಗಿದೆಯಪ್ಪ ಊಟ, ನಿಂದಾಯ್ತಾ? ನಂದು ಆಗಿತ್ತು ಊಟ ಅಪ್ಪ, ಊಟ ಆಯಿತು ನಂದು. ಏನಕ್ಕೆ ಆವಾಗಲೇ ಲೈವ್ ಎಂಡ್ ಮಾಡಿದ್ರಲ್ಲ? ಕಾಲ್ ಬಂತಾಯಿತು, ಯಾರೋ ಮೆಸೇಜ್ ಹಾಕಿದ್ರು ಕಾಲ್ ಮೀ ಅಂತ, ಹಾಗಾಗಿ ಎಂಡ್ ಮಾಡಿದೆ. ಓಕೆ ಸಿಸ್ಟರ್, ಶಾಪ್ ಕ್ಲೀನ್ ಮಾಡ್ತಾ ಇದ್ದೀನಿ, bye, take care. Okay okay ಅಣ್ಣ, bye bye, take care. Live ಮಾಡ್ತಾ ಇದ್ರಲ್ಲ, ಎಷ್ಟು ಪಾಯಿಂಟ್ ಬರ್ತಾ ಇದೆ ಡಾಲರ್? ಅಯ್ಯೋ ಮನೆ ಮಗಳು, ನಿನ್ನ ನಂಬರ್ ಇದ್ದಿದ್ರೆ ವಾಟ್ಸಪ್ ಮಾಡ್ತಾ ಇದ್ದೆ. ಬಿಟ್ಬಿಡೋಣ ಇನ್ನು ಸ್ವಲ್ಪ ದಿನ ಅನ್ಕೊಂಡಿದ್ದೀನಿ. ನಾಳೆ ಟ್ರೈ ಮಾಡಿ, ನಾಳೆ ಮಾಡಿ ಆದರೆ ವ್ಯೂಸ್ ಚೆನ್ನಾಗಿ ಬಂತು ಅಂದರೆ ಮಾಡ್ತೀನಿ, ಇಲ್ಲ ಅಂದರೆ ಬಿಟ್ಬಿಡ್ತೀನಿ. ಯಾಕೋ ವ್ಯೂಸೇ ಇಲ್ಲ ಅಲ್ಲ, ಮತ್ತೆ ಡೌನ್ ಆಯಿತು. ಚೆನ್ನಾಗಿ ಕೊಡ್ತಿದ್ದೆ ಇಷ್ಟು ದಿವಸ ವ್ಯೂಸು, ಈಗ ವ್ಯೂಸ್ ಇಲ್ಲ, ಇನ್ನೇನಕ್ಕೆ ಮಾಡಲಿ?
Thank you ಮನೆ ಮಗಳು, thank you so much. Hey ಕೌಸಪ್ಪಿ, ಎಂತ ಅದು ಸಮಾಚಾರ? ಬಾಯಿ ತೆಗಿಯೋದು? ಹೌದಾ ಅಕ್ಕ, ಯಾಕೆ ವ್ಯೂಸ್ ಇಲ್ಲ? ವ್ಯೂಸ್ ಇದ್ರೇ ಏನಾದರೂ ಸ್ವಲ್ಪ ಸಿಗುತ್ತೆ. ಬಂದು ಬರೀ ಒಂದು ಇಪ್ಪತ್ತು, ಮೂವತ್ತು, ನೂರು, ಇನ್ನೂರಿಗೆಲ್ಲ ಏನೂ ಸಿಗಲ್ಲ ಮನೆ ಮಗಳು. ಹಾಕಬೇಕು ಜಾಸ್ತಿ. ಎಷ್ಟು ಪಾಯಿಂಟ್ ಬರ್ತಾ ಇದೆಯಾ ಅಕ್ಕ? ಪಾಯಿಂಟ್ ಎಷ್ಟು ಅಂತಂದರೆ ಹೆಂಗೆ ಹೇಳೋದು ನಿನಗೆ, ಮೂರು ಪೈಸೆ, ನಾಲ್ಕು ಪೈಸೆ ಈ ಥರ. ಹಾಯ್ ಮೇಡಮ್, ಊಟ ಆಯಿತಾ? ಹಾಯ್ ಶ್ರೀಕಂಠ ಅವರೇ, hi, thank you so much ಲೈವಿಗೆ join ಆಗಿದ್ದಕ್ಕೆ. ಊಟ ಆಗಿದೆ ನಮ್ಮದು, ನಿಮ್ದು ಆಯಿತಾ? ಎಸ್ ಆಯಿತು, ಓಕೆ ಓಕೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಶ್ರೀಕಂಠ ಅವರೇ, ಓಕೆನಾ? ಲೈಕ್ ಕೊಡಿ. ಎಷ್ಟು ಕಷ್ಟಪಟ್ಟು ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಇಲ್ಲ, ಬಿಟ್ಟು ಬಿಡ್ತೀನಿ ಅಂತ ಇದ್ರಲ್ಲ. ಹ್ಞೂ ಏನು ಗೊತ್ತಾ ಮನೆ ಮಗಳು, ನಾನು ಸ್ವಲ್ಪ ದಿನ ಮುಂದಿನ ವರ್ಷದಿಂದ ಎಲ್ಲಾದರೂ ಜಾಬ್ಗೆ ಟ್ರೈ ಮಾಡ್ತೀನಿ. ಈಗ ನನ್ನ ಮಗನು ಸ್ಕೂಲ್ಗೆ ಹೋಗಿ ಎರಡು ಗಂಟೆಗೆ ಬಂದ್ಬಿಡ್ತಾನೆ. ಆಮೇಲೆ ಎರಡು ಗಂಟೆಯಿಂದ ನೋಡ್ಕೊಳ್ಳೋಕ್ಕೆ ಯಾರೂ ಇರಲ್ಲ ಮನೇಲಿ. ನನ್ನ ಮಗಳು ಒಂದೇ ಸಲ ಬಂತು ಅಂತಂದರೆ ನಾಲ್ಕು ಗಂಟೆ ನಾಲ್ಕೂವರೆಗೆ ಇಬ್ಬರು ಒಂದೇ ಸಲ ಬಂದರೆ ಅವಳು ಇರ್ತಾಳೆ, ಸ್ವಲ್ಪ ನೋಡ್ಕೊತಾಳೆ. ಸೊ ಹಾಗಾಗಿ thank you Srikanth ಅವರೇ. ಅಕ್ಕ Kaushik ji twenty second live live ಮಾಡಿದ್ದು. ಅಯ್ಯೋ ಒಂದು ಕತೆ ಕಟ್ಕೊ, ಇಪ್ಪತ್ತು ನಿಮಿಷನೂ ಮಾಡಲ್ಲ ಅವನು. ಹ್ಞೂ ಮುದ್ದು ಮುದ್ದು ಬಾ ಬಾ ಬಾ, ಸಾಕು ಆಟ ಆಡಿದ್ ಬಾ.
ಸರಿ, ಓಕೆ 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 ಮನೆ ಮಗಳು. ಬಚ್ಚ ಬಾಪ್ಪ ಇಲ್ಲಿ. ಅಕ್ಕ, ನೀವು ಟೈಲರಿಂಗ್ ಮಾಡ್ತಿದ್ದೀರಾ ತಾನೇ? ಬ್ಲೌಸ್ ಎಲ್ಲ ಹೊಲಿಬಹುದು ಹೊಲಿಬೋದು. ನನಗೆ ಸ್ವಲ್ಪ ಆರಾಮಿರಲ್ಲ, ಬ್ಯಾಕ್ ಪೇಯ್ನ್ ಆಗೋದು, ಹೀಟ್ ಹೆವಿ ಅಲ್ವಾ, ಸೊ ಹಾಗಾಗಿ ನನಗೆ ಸ್ಟಿಚ್ ಮಾಡೋಕ್ಕೆ ಇಷ್ಟ ಇಲ್ಲ. ಫ್ಯಾನ್ ಹಾಕು ಕಂದ.
ಇದಮ್ಮ.
ಅದು ಅದು ಮೇಲೆ.
ಇದು.
ಅದು ಇತ್ ಕಡೆ.
ಇದು.
ಹ್ಞೂ. ಹಂಗನ್ನು. ಅದೆಲ್ಲ ಇಡಬೇಡ ಬಾ. ಇವತ್ತು ಯಾಕೋ ಲೈವ್ಗೆ ಯಾರೂ ಬರಂಗಿಲ್ಲ, ಎಂಡ್ ಮಾಡ್ತೀನಿ, ಓಕೆನಾ? ನೈಟ್ ಲೈವ್ ನೋಡ್ಕೊಳ್ಳೋಣ, ಓಕೆನಾ ಮನೆ ಮಗಳು? Bye bye, take care. End ಮಾಡ್ತೀನಿ. ಅಟ್ಲೀಸ್ಟ್ ಯಾವುದೋ ಒಂದು ವಿಡಿಯೋ ಇದೆ, ಅದನ್ನಾದರೂ ಎಡಿಟಿಂಗ್ ಮಾಡೋಣ. ಬಾಯ್ ಬಾಯ್ ಮನೆ ಮಗಳು, thank you, ಓಕೆನಾ? ಬಾಯ್ ಬಾಯ್, ಟೇಕ್ ಕೇರ್. ಹ್ಞೂ.